ನಿಮ್ಮ ರಕ್ಷಣೆ ಆಗ್ತದೆ ಇಲ್ಲಿ? ನಿಮ್ಮ ರಕ್ಷಣೆನೂ ಆಗೋದಿಲ್ಲ. ಇವತ್ತು ಇಡೀ ದೇಶದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಲವ್ ಜಿಹಾದ್ಗಳು ನೂರಾರು ರೀತಿಯಲ್ಲಿ ನೂರಾರು ರೀತಿಯಲ್ಲಿ ನಡೀತಾ ಇದೆ. ಮೊನ್ನೆ ಮೊನ್ನೆ ಇಲ್ಲಿ ಒಬ್ಬಳು ಹುಡುಗಿಯನ್ನು ಹಾರಿಸ್ಕೊಂಡೋಗಿದ್ದಾರೆ, ಪೆರ್ಲದವಳು ಅವಳು, ಅವಳನ್ನು ಹಾರಿಸ್ಕೊಂಡೋಗಿದ್ದಾರೆ. ಭಾರಿ ಕಷ್ಟಪಟ್ಟು ಹೋಗಿ ಪೊನ್ನಾನಿ ಅವರ ಮತಾಂತರದ ಕೇಂದ್ರ, ಅಲ್ಲಿ ಹೋಗಿ ಪೊಲೀಸರ ಸಹಕಾರದಿಂದ ಹುಡುಕಿ ಅವಳನ್ನು ಕರ್ಕೊಂಡು ಹೋದರು. ಎಲ್ಲರೂ ಹೇಳಿದರು, ಯಾರೋ ಒಬ್ಬ ಮುಸಲ್ಮಾನ ಜೊತೆಲಿ ಅವಳು ಪ್ರೀತಿ ಮಾಡಿ ಓಡಿ ಹೋದದ್ದು ಅಂತ. ಆದರೆ ಮಜಾ ಏನಂದರೆ, ನಾನು ಯಾರನ್ನು ಪ್ರೀತಿ ಮಾಡಿ ಬಂದದ್ದಲ್ಲ, ನಾನು ಪ್ರೀತಿ ಮಾಡಿದ್ದು ಕುರಾನ್. ನಾನು ಮುಸಲ್ಮಾನರ ವಿಚಾರವನ್ನು ಒಪ್ಕೊಂಡಿದ್ದೇನೆ. ನಾನು ಎಂಥದ್ದು ನಮಾಜ್ ಮಾಡೋದು ಅದುವೇ ನನಗೆ ಮುಸಲ್ಮಾನ್ ಇಷ್ಟ ನನಗೆ, ನಾನು ಲೌಕಿವೇನಲ್ಲ. ಆಮೇಲೆ ಭಾರಿ ಪ್ರಯತ್ನ ಮಾಡಿದ್ದು, ಸುದೈವಶಾತ್ ಕೋರ್ಟು ನಮ್ಮ ಅವಳ ತಾಯಿಗೆ ಆ ಮಗುವನ್ನು ಕೊಟ್ಟಿತ್ತು. ಅದಾದ ಮೇಲೆ ಅಲ್ಲಿದ್ದಂಥ ಕೇರಳದಲ್ಲಿದ್ದಂಥ ಒಂದು ಕೌನ್ಸಿಲಿಂಗ್ ಸೆಂಟರ್ ಅಲ್ಲಿಗೆ ಕರ್ಕೊಂಡೋಯ್ತು. ಕರ್ಕೊಂಡು ಹೋದ ಮೇಲೆ ಈಗ ಒಂದು ಹೊಸ ವಿಷಯ ಗೊತ್ತಾಗಿದೆ ನಮಗೆ. ಅದೇನು ಅಂತ ಕೇಳಿದರೆ, ಕೇರಳ ಹೈಕೋರ್ಟ್ ಈ ರೀತಿ ಹಿಂದೂ ಹುಡುಗಿಯರನ್ನು ಮುಸಲ್ಮಾನರು ಕರ್ಕೊಂಡು ಹೋದರೆ ಅದನ್ನು ಲವ್ ಜಿಹಾದ್ ಅಂತ ಒಪ್ಕೊಂಡಿದೆ ಹೈಕೋರ್ಟ್. ಅದು ಮೋಸದ ಒಂದು ಪ್ರೇಮದ ಪ್ರಕರಣ ಅಂತ ಹೈಕೋರ್ಟ್ ಒಪ್ಕೊಂಡಿದೆ. ಅದಕ್ಕೋಸ್ಕರ ಇವರಿಗೆ ಯೋಚನೆ ಮಾಡಿದ್ದಾರೆ, ಯಾವುದೇ ಕಾರಣಕ್ಕೂ ಅದು ಪ್ರೇಮ ಪ್ರಕರಣ ಅಂತ ಆಗಬಾರ್ದು, ಲವ್ ಜಿಹಾದ್ ಅಂತ ಆಗಬಾರ್ದು. ಅದಕ್ಕೋಸ್ಕರ ಇವರೇನು ಮಾಡಿದ್ದಾರೆ ಅಂತ ಅಲ್ಲಿಗೆ ಕರ್ಕೊಂಡೋಗಿದ್ದಾರೆ. ಇವಳು ಲವ್ ಮಾಡಿದ್ದು ಹೌದು, ಒಬ್ಬ ಇವಳು ಹೋಗುವಂಥ ಬಸ್ಸಿನ ಡ್ರೈವರನ್ನೇ ಲವ್ ಮಾಡಿದ್ದು, ಎರಡು ಮಕ್ಕಳ ತಂದೆವ. ನಮಗೆ ಬುದ್ಧಿ ಇಲ್ಲ, ನಾವು ನಮ್ಮ ಹುಡುಗಿಯರನ್ನು ಎಲ್ಲಿಗೆ ಕೆಲಸ ಕಳಿಸ್ತೇವೆ ಅಂತ ನಮ್ಗೆ ಗೊತ್ತಿಲ್ಲ. ಮುಸಲ್ಮಾನ್ ಶಾಲೆಗೆ ಕಳಿಸಿರೋದು. ಅಂಥ ಪ್ರಕರಣಗಳು ಒಂದು 3-4 ಆಗಿದೆ ಈಗ. ಅಲ್ಲಿಗೆ ಕಳಿಸ್ತಾ ಇದ್ದೇವೆ ನಾವು, ಅಲ್ಲಿಗೆ ಕಳಿಸಿದ್ದು. ಅವನು ಲವ್ ಮಾಡಿ ಲವ್ ಅಂತ ಹೇಳಿ ಮೋಸ ಮಾಡಿದ, ಇವಳದಲ್ಲಿ ಬಲೆಗೆ ಬಿತ್ತು. ಅದಾದ ಮೇಲೆ ನಮ್ಗೆ ಗೊತ್ತಾಗಿರೋದು, ಅವಳನ್ನು ಕೊಂಡೋದ ಮೇಲೆ ಒಂದು ಕೋಣೆಯಲ್ಲಿ ಬೇರೆ ಹೇಗಿರ್ತಾರೆ, ಎಲ್ಲರ ಜೊತೆಯಲ್ಲಿ ಇಲ್ಲ. ಅಲ್ಲಿ ಒಂದು 300-400 ಜನ ಆ ರೀತಿಯ ಹುಡುಗಿಯರಿದ್ದಾರೆ, ಆದರೆ ಹಾಗಿಡ್ಲಿಲ್ಲ. ಅದರ ಬದಲು ಒಂದು ಕೋಣೆಯಲ್ಲಿ ಕೊಠಡಿಯಲ್ಲಿ ಅವಳನ್ನು ಇಟ್ಟು ದಿನಾ ಇದನ್ನು ಹೇಳ್ದ ಮೌಲಿ, ನೀನು ಅವನೊಟ್ಟಿಗೆ ಬರಬೇಕು ಅಂತಾದರೆ ಈಗ ಯಾರೇ ಕೇಳಿದ್ರೆ ಏನೇ ಕೇಳಿದ್ರು ನಾನು ಕುರಾನನ್ನು ಒಪ್ಕೊಂಡಿದ್ದೇನೆ ಅಂತ ಹೇಳಿ ಒಂದಷ್ಟು ನಮಾಜು ಮಾಡು, ಅದನ್ನೆಲ್ಲ ಕಲಿಸ್ತೇವೆ ಕಲಿಸ್ತೇವೆ ಅಂತ. ಈ ರೀತಿ ಒಂದು ಮೋಸ ಇವತ್ತು ಮತ್ತೆ ನಡೀತಾ ಇದೆ. ನಮಗೊಂದ್ಸಲ ಗಾಬರಿ ಆಯಿತು, ಅವಳು ಕುರಾನನ್ನು ಒಪ್ಕೊಂಡ ಮೇಲೆ ಅವಳು ವಾಪಸ್ ಬರ್ತಾಳ ಅಂತ. ಆಮೇಲೆ ಈಗ 15 ದಿವಸ ನಮಗೆ ಗೊತ್ತಾಯ್ತು, ಅವಳು ಕುರಾನನ್ನು ಯಾಕೆ ಅಂತ ಹೇಳಿದ್ರೆ, ಆ ಮೌಲಿ ಹೇಳಿದ್ದಾನೆ, ನೀನು ಇದನ್ನು ಹೇಳಿದರೆ ಹೊರಗೆ ಹೇಳಿದರೆ ಮತ್ತೆ ನಿನಗೆ ಆ ಮುಸಲ್ಮಾನ್ ಸಿಗ್ತಾನೆ ಅಂತ. ಈ ರೀತಿಯ ಮೋಸ ವಂಚನೆಗಳ ಮುಖಾಂತರ ಒಂದಷ್ಟು ಪ್ರಕರಣಗಳು ನಡೀತಾ ಇದೆ. ದಯವಿಟ್ಟು ನಾವು ನಮ್ಮ ಮನೆಯಲ್ಲಿರುವಂಥ ಹುಡುಗಿಯರಿಗೆ ಎಷ್ಟು ಮೊಬೈಲ್ ಕೊಡಬೇಕು, ಹುಡುಗಿಯರನ್ನು ಯಾವ ಅಂಗಡಿಗೆ ಕಳಿಸಬೇಕು, ಯಾವ ಕೆಲಸಕ್ಕೆ ಕಳಿಸಬೇಕು ಯೋಚನೆ ಮಾಡೋದು ಒಳ್ಳೆಯದು.
ಇನ್ನು ಮೂರನೇದು ಇನ್ನೊಂದು ಸಂಗತಿ ನಡೀತಾ ಇರುವಂಥದ್ದು, ಬರೀ ಲವ್ ಪ್ರಕರಣಗಳಲ್ಲ, ಭಾರಿ ದೊಡ್ಡ ಪ್ರಮಾಣದಲ್ಲಿ ಅತ್ಯಾಚಾರದ ಪ್ರಕರಣಗಳು ನಡೀತಾ ಇದೆ. ಅತ್ಯಾಚಾರ ಎಲ್ಲ ಕಡೆಯಲ್ಲಿ ಅತ್ಯಾಚಾರ ಅತ್ಯಾಚಾರ. ಈಗ ದಿನನಿತ್ಯ ಪತ್ರಿಕೆ ಓದಿದ್ರು ಅತ್ಯಾಚಾರಗಳು ನಡೀತಾ ಇದೆ. ದುರ್ದೈವದಿಂದ ಅದು ನಮ್ಮ ಜಿಲ್ಲೆಯಲ್ಲೂ ಅತ್ಯಾಚಾರಗಳ ಪ್ರಕರಣಗಳು ನಡೆಯಲಿಕ್ಕೆ ಪ್ರಾರಂಭ ಆಗಿದೆ. ಅದು ಮಂಗಳೂರು ಇರ್ಬೋದು, ಕಲ್ಲಡ್ಕದ ಹತ್ತಿರ ಇರ್ಬೋದು, ಅಥವಾ ಉಜಿರೆ ಹತ್ತಿರ ಇರ್ಬೋದು, ಎಲ್ಲ ಕಡೆಯಲ್ಲಿ ಇವತ್ತು ಬರೀ ಕಾಮವನ್ನು ನೀಗಿಸುವಷ್ಟು ಮಾತ್ರ ಅಲ್ಲ, ಅದರ ಮೇಲೆ ಒಂದು ವಿಕೃತಿ ಪ್ರಾರಂಭ ಆಗಿದೆ. ಆ ವಿಕೃತಿಯಲ್ಲಿ ಅವರನ್ನು ಕೊಲ್ಲುವಷ್ಟರ ಮಟ್ಟಿಗೆ ಇವತ್ತು ವಿಕೃತಿಗಳು ನಡೀತಾ ಇದೆ. ಈಗ ನಾವೇನು ಮಾಡಬೇಕು? ನಾವು ಹೌದಾ ಸತ್ತದ್ದು ಅಂತ ಸುಮ್ಮನೆ ಕೂತ್ಕೊಳ್ಬೇಕಾ? ಅಲ್ಲ ಏನಾದ್ರು ಹೋರಾಟ ಮಾಡಬೇಕಾ ನಾವು? ಈಗ ಮೊನ್ನೆಯ ಸೌಜನ್ಯ ಪ್ರಕರಣದಲ್ಲಿ ಆಯಿತು, COD ತೀರ್ಪು ಅಂತ. COD ತೀರ್ಪು ಅಂದ ಮೇಲೆ ಏನು ಹೇಳಿದರು? COD clean chit, ಅವ್ರು ಯಾರು ಮಾಡಿದ್ದಲ್ಲ, ಮತ್ತೆ ಯಾರು ಮಾಡಿದ್ರು? ಎಲ್ಲ ಕಡೆ ಹಾಗೆ ಆಗ್ತಾ ಉಂಟು. ಗೋಹತ್ಯೆ ಮಾಡಿದರೆ ಅವರಿಗೆ ಕ್ಲೀನ್ ಚಿಟ್, ನದಿಯ ಮೇಲೆ ಅತ್ಯಾಚಾರ ಮಾಡಿದರೆ ಅವರಿಗೆ ಕ್ಲೀನ್ ಚಿಟ್, ಭೂಮಿಯ ಮೇಲೆ ಅತ್ಯಾಚಾರ ಮಾಡಿ ಏನೋ ಗಣಿ ಇದೆಲ್ಲ ಮಾಡ್ತಾರೆ ಅವರಿಗೂ ಕ್ಲೀನ್ ಚಿಟ್. ಎಲ್ಲರೂ ಕ್ಲೀನ್ ಚಿಟ್ ಆದರೆ ಯಾರು ಇದನ್ನು ಹಾಳು ಮಾಡಿದ್ಯಾರು, ಕೊಳಕು ಮಾಡಿದ್ಯಾರು, ಅತ್ಯಾಚಾರ ಮಾಡಿದ್ಯಾರು, ಈ ಅತ್ಯಾಚಾರ ಮಾಡಿದ್ಯಾರು ಅಂತ ಆಗ್ಬೇಡ್ವಾ? ಅಥವಾ ಇದನ್ನು ತಡಿಬೇಡ್ವಾ ನಾವು? ನಾಡಿದ ಹಿಂದೂ ಸಮಾಜ ಈ ರೀತಿಯಲ್ಲಿ ಎದ್ದು ನಿಲ್ಲುತ್ತಾ? ನಾಳೆ ಅದು ನನ್ನ ಮನೆಗೂ ಬರುತ್ತೆ ಅಲ್ವಾ? ಯಾರೊಬ್ಬಳು ಪಾಪದ ಒಬ್ಬಳು ಒಂದು ಅತ್ಯಂತ ಆರ್ಥಿಕವಾಗಿ ದುಸ್ಥಿತಿಯಲ್ಲಿರುವಂಥ ಮನೆ ಒಬ್ಬಳು ಒಳ್ಳೆ ಹುಡುಗಿ, ಅವಳ ಮೇಲೆ ಅತ್ಯಾಚಾರ ನಡೀತು. ನಾನು ಹೇಳಿದ ಇಂಥದ್ದು ನೂರಾರು ನೂರಾರು ನಡೀತಾ ಇದೆ ಇವತ್ತು. ಅದನ್ನು ತಡೆಗಟ್ಟೋರು ಯಾರು? ನಾವೇನಾದ್ರು ತಾಯಂದ್ರು ಅದರ ವಿರುದ್ಧ ಹೋರಾಟ ಮಾಡ್ತೇವೆ ನಾವು? ನಾನು ಹೇಳಿದೆ ಬೀದಿಗೆ ಇಳಿಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಇವತ್ತು. ಅದಕ್ಕೋಸ್ಕರ ಎಚ್ಚರಿಕೆಯನ್ನು, ಒಂದು ನನ್ನ ಮನೆಯನ್ನು ಎಚ್ಚರಿಕೆಯಲ್ಲಿ ಇಟ್ಕೊಳ್ಬೇಕು, ನನ್ನ ಮನೆಯಲ್ಲಿದ್ದದ್ದವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಎರಡನೇದು, ಅಕಸ್ಮಾತ್ ಹೀಗೆ ಆಯ್ತು ಅಂತಾದರೆ ಆವಾಗಲೂ ನಾವೇನಾದ್ರು ಏನೇನು ಮಾಡಬೇಕು ಇದನ್ನು ಎಚ್ಚರಿಕೆಯಲ್ಲಿ ಇಟ್ಕೊ. ಅದಕ್ಕೋಸ್ಕರ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಹಸುಗಳು, ನಮ್ಮ ನದಿಗಳು, ನಮ್ಮ ಭೂಮಿ ಇದೆಲ್ಲ ಉಳಿದ್ರೆ ಅದನ್ನೇ ನಮ್ಮ ಸಂಸ್ಕೃತಿ ಹೇಳುದು. ಅದೆಲ್ಲ ಒಂದು ತಾಯಿಯ ಸಂಸ್ಕೃತಿ ನಮ್ಮದು. ಅದಕ್ಕೋಸ್ಕರ ಅದೆಲ್ಲವನ್ನು ಉಳಿಸುವಂಥ ಒಂದು ದೊಡ್ಡ ಪ್ರಯತ್ನ ಮಾಡಬೇಕು. ಅದಕ್ಕೋಸ್ಕರ ಇವತ್ತು ಗೋಪೂಜೆ ಮಾಡಿದ್ದೇವೆ. ಅದು ಬರೀ ಗೋವಂತ ತಿಳಿಬೇಡಿ, ನಮ್ಮ ಸಂಸ್ಕೃತಿ ರಕ್ಷಣೆಗೋಸ್ಕರ ನಾವು ಈ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು. ನಮ್ಮ ಸಂಸ್ಕೃತಿ ಉಳಿಬೇಕು, ಹಿಂದುತ್ವ ಇಲ್ಲಿ ಉಳಿಬೇಕು. ಯಾಕಂದರೆ ಈ ಮಣ್ಣಿನ ಸತ್ವವೇ, ವಿಚಾರವೇ, ಇದರ ಪ್ರಾಣವೇ, ಇದರ ಉಸಿರೇ ಅದು ಧರ್ಮ, ಅದು ಹಿಂದೂ ಧರ್ಮ. ಇದನ್ನು ವಿವೇಕಾನಂದರು ಮತ್ತೆ ಮತ್ತೆ ಹೇಳಿದ್ದಾರೆ. ಈ ದೇಶದ ಆತ್ಮ ಅಂದರೆ ಅದು ಧರ್ಮ ಅಂತ. ಅದಕ್ಕೋಸ್ಕರ ಧರ್ಮ ಪ್ರಾಣ ಭಾರತ ಅಂತ ಅವರು ಆ ಶಬ್ದವನ್ನು ಉಪಯೋಗ ಮಾಡಿದ್ದಾರೆ. ಅದಕ್ಕೋಸ್ಕರ ಅದೆಲ್ಲವನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮದು. ನಮಗೆ ಹಿರಿಯರು ಈ ಒಂದು ಧರ್ಮ ಸಂಸ್ಕೃತಿಯ ಪರಂಪರೆಯನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ. ನಾವೀಗ ಮಾಡಬೇಕಾದ್ದೇನು? ನಾವು ತುಂಬ ಜನ ತಿಳ್ಕೊಳ್ಳೋದೇ ಕಂಡಾಪಟ್ಟೆ ನಾವು ಹಣ ಮಾಡಿ ನಮ್ಮ ಮಕ್ಕಳನ್ನು ಆ ರೀತಿಯ ಬೇರೆ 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 ನಮೂನೆ ನಮೂನೆ ವೇಷ ಹಾಕಿ ಮತ್ತೊಂದು ಹಾಕಿ ನಾವು ಶಾಲೆಗೆ ಕಳಿಸೋದು, ಇಂಗ್ಲೀಷ್ ಮೀಡಿಯಂ ಕಳಿಸಿದ್ರೆ ಅದರಲ್ಲೇ ತೃಪ್ತಿ ಅಂತ ಅಲ್ಲ.
ನಮಗೆ ಏನೊಂದು ಧರ್ಮ ಸಂಸ್ಕೃತಿ ಪರಂಪರೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ, ಅದನ್ನು ಮುಂದಿನ ಪೀಳಿಗೆ ಕೊಡುವಂಥ ಜವಾಬ್ದಾರಿ ನಮ್ಮದು, ಜವಾಬ್ದಾರಿ ನಮ್ಮದು. ಅಕಸ್ಮಾತ್ ನಾವೇನಾದ್ರು ಅದನ್ನು ಕೊಡಲಿಲ್ಲ ಅಂತಾರೆ ನಾವು ಪಾಪಿಗಳಾಗ್ತೇವೆ, ನಾವು ಮಾಡಿದ ತಪ್ಪಾಗ್ತೇವೆ. ಈಗ ದೇಶವನ್ನು ವಿಭಜನೆ ಮಾಡಿದಾರಲ್ಲ, ಅವರ ಪಾಪ ಈಗ ನಮ್ಮ ತಲೆ ಮೇಲೆ ಬಂದಿದೆ ಈಗ. ಅದಕ್ಕೋಸ್ಕರ ನಮ್ಮದನ್ನು ಉಳಿಸುವಂತ ಏನಾದ್ರು ಕೆಲಸ ಮಾಡ್ಬೋದೇ? ಅದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಕೂಡ ನಿತ್ಯ ನಿರಂತರವಾದಂಥ ಧಾರ್ಮಿಕ ಸಾಂಸ್ಕೃತಿಕ ನಂಬಿಕೆಗಳನ್ನು ಉಳಿಸುವಂಥ ಕೆಲಸಗಳಾಗಲಿ, ನಾವು ಕೂಡ ಆ ರೀತಿ ಒಂದು ಪ್ರಯತ್ನ ಮಾಡೋಣ. ನಮ್ಮ ಮನೆಯಲ್ಲಿರುವಂಥವರ ವೇಷಭೂಷಣಗಳು, ನಂಬಿಕೆಗಳು ಎಲ್ಲವೂ ಎಲ್ಲವೂ ಉಳಿಬೇಕು. ಅದಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಇವತ್ತಿನ ಪಾಶ್ಚಾತ್ಯೀಕರಣದ ಒಂದು ದೊಡ್ಡ ಹೊಡೆತ ಏನಿದೆ ಅದರಿಂದ ಪಾರಾಗುವಂಥ ಯೋಚನೆ ಮಾಡೋಣ. ಈ ದೃಷ್ಟಿಯಲ್ಲಿ ಇವತ್ತು ಸಾಮೂಹಿಕ ಗೋಪೂಜೆ ಆಗಿದೆ ಅಂತ ತಿಳ್ಕೊಳ್ತೇನೆ. ಅದಕ್ಕೋಸ್ಕರ ನಮ್ಮ ಧರ್ಮವನ್ನು, ಸಂಸ್ಕೃತಿಯನ್ನು, ಅದರ ಮುಖಾಂತರ ನಮ್ಮ ದೇಶವನ್ನು ಉಳಿಸುವಂಥ ಒಂದು ಮಹತ್ ಕಾರ್ಯ ನಮ್ಮಿಂದ ಎಲ್ಲರಿಂದ ಆಗಲಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಯೋಜನೆ ಮಾಡಿದಂಥ ಎಲ್ಲ ಬಂಧುಗಳಿಗೂ ಕೂಡ ಕೃತಜ್ಞತೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ.
ಆಶೀರ್ವಾದದ ಸೂಚನೆಗಳ ದಿಕ್ಸೂಚಿ ಭಾಷಣದ ಮುಖಾಂತರ ತಿಳಿಸಿದ ತಮಗೆ ವಂದನೆಗಳು ಸರ್. ಇನ್ನು ಮುಂದೆ ಈ ಸಭೆಯ ಸಭಾಧ್ಯಕ್ಷರು ಆಗಿರತಕ್ಕಂತಹ.